ಪ್ರಿಯ ವೀಕ್ಷಕರೇ, ನಮಸ್ಕಾರ. Bhimanna Bhovi, KG news India. ಸಿಐಟಿನ ರಾಜ್ಯ ಸಮ್ಮೇಳನ 13ನೇ ತಾರೀಕು, 14ನೇ ತಾರೀಕು, 15ನೇ ತಾರೀಕಿನವರೆಗೆ ಹಾಸನದಲ್ಲಿ ನಡೆಯಲಿದೆ. ಹೆಚ್ಚಿನ ಸಿಐಟಿಗೆ ಸೇರ್ಪಡಿದ್ದ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು, ಈ ಸಮ್ಮೇಳನ ಯಶಸ್ವಿಗೊಳಿಸಬೇಕು. ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಕರೆಕ್ಟಾಗಿ ಪಡೆದುಕೊಳ್ಳೋಕೆ ನಾವೆಲ್ಲರೂ ಸೇರಬೇಕಾಗಿದೆ ಎಂದು ಸಿಐಟಿನ ರಾಜ್ಯ ಅಧ್ಯಕ್ಷರು ಆದ ವರಲಕ್ಷ್ಮಿಯವರು ನೇರವಾಗಿ KG news India ವಾಹಿನಿ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ. ಸಿಐಟಿಯುವಿನ 16ನೇ ರಾಜ್ಯ ಸಮ್ಮೇಳನ ಹಾಸನ ಜಿಲ್ಲೆಯಲ್ಲಿ ಹಾಸನ ನಗರದಲ್ಲಿ ನಡೀತಾ ಇದೆ. ಇದೇ ನವೆಂಬರ್ 13, 14, 15. ಈ ಸಮ್ಮೇಳನಕ್ಕೆ ರಾಜ್ಯದ ಬೇರೆ ಬೇರೆ ವಿಭಾಗಗಳಲ್ಲಿ ದುಡಿಮೆ ಮಾಡ್ತಕ್ಕಂಥ ಕಾರ್ಮಿಕರ ನಾಯಕರುಗಳು ಮತ್ತು ಪ್ರಮುಖ ಕಾರ್ಯಕರ್ತರು ಸುಮಾರು ಒಂದು 400 ಜನ ಪ್ರತಿನಿಧಿಗಳಾಗಿ 3 ದಿನಗಳ ಕಾಲ ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಯಾಕೆ ಈ ಸಮ್ಮೇಳನವನ್ನು ನಾವು ನಡೆಸ್ತಾ ಇದ್ದೀವಿ? ತಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡೋನು ಕಾರ್ಮಿಕ. ಈ ದೇಶದ ಪ್ರತಿಯೊಂದು ಚಲನೆಗೂ ಕೂಡ ಕಾರಣಕರ್ತ ಕಾರ್ಮಿಕ. ಈ ಕಾರ್ಮಿಕ ಅನ್ನುವಂಥವನು ಈ ಭೂಮಿಯ ಅಥವಾ ನಾವೇನು ಈ ಸಮಾಜ ಅಂತ ಹೇಳ್ತೀವಿ, ಈ ಸಮಾಜದ ಒಂದು ಕಣ್ಣು. ರೈತ ಯಾವ ರೀತಿಯಲ್ಲಿ ಒಂದು ಕಣ್ಣು, ಅದೇ ರೀತಿಯಲ್ಲಿ ಕಾರ್ಮಿಕನೂ ಕೂಡ ಒಂದು ಕಣ್ಣು. ಆದರೆ ಇವತ್ತು ಈ ರೈತರು ಮತ್ತು ಕಾರ್ಮಿಕರ ಎರಡೂ ಕಣ್ಣುಗಳನ್ನು ಕೂಡ ಸಂಪೂರ್ಣವಾಗಿ ಕುರುಡರಾಗಿಸಲಿಕ್ಕೆ ಇವತ್ತಿನ ಬಂಡವಾಳಶಾಹಿ ವ್ಯವಸ್ಥೆ, ಭೂಮಾಲಕ ವ್ಯವಸ್ಥೆ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಪಣ ತೊಟ್ಟು ನಿಂತಿದೆ. ಎಲ್ಲರೂ ಕೂಡ ಹೇಳುವಂಥದ್ದು, ಇವತ್ತು ಈ ವ್ಯವಸ್ಥೆ ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಇರ್ತಕ್ಕಂಥ ಸೊಲ್ಯೂಷನ್ನು ಬಂಡವಾಳಶಾಹಿ ವ್ಯವಸ್ಥೆ ಮಾತ್ರ ಅಂತ. ಆದರೆ ಇವತ್ತು ಬಂಡವಾಳಶಾಹಿ ವ್ಯವಸ್ಥೆಯನ್ನು ಹಪ್ಪಿಕೊಂಡಿರ್ತಕ್ಕಂಥ ಹಲವು ಮುಂದುವರಿದಂಥ ದೇಶಗಳು ಮತ್ತು ನಮ್ಮ ದೇಶ, ನಮ್ಮ ರಾಜ್ಯ, ಇದೆಲ್ಲವನ್ನೂ ಕೂಡ ನಾವು ಪರಿಶೀಲನೆ ಮಾಡಿದಾಗ ನಮಗೆಲ್ಲ ಗೊತ್ತಿದೆ ಮತ್ತು ನಿಮಗೂ ಕೂಡ ಗೊತ್ತಿದೆ, ಇವತ್ತು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ಬಡವರು ಇವತ್ತು ಬಡವರಾಗಿ ಇವತ್ತು ಏನು ಪರಿವರ್ತನೆ ಆಗ್ತಾ ಇದ್ದಾರೆ ಮತ್ತು ಬಡವರಾಗಿಯೇ ಇವತ್ತು ಉಳಿತಾ ಇದ್ದಾರೆ. ಸುಮಾರು ಎಷ್ಟು ಜನ ಅಂತ
KG news India, Bhimanna Bhovi, Uttara Kannada ಜಿಲ್ಲೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.